ನಾಯಕನಹಟ್ಟಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ನೂತನವಾಗಿ ಪ್ರತಿಷ್ಠಾಪನೆ ಮಾಡಿರುವ ವಾಲ್ಮೀಕಿಯವರ ಪುತ್ಥಳಿಯನ್ನು ನಿವೃತ್ತ ನ್ಯಾಯಾಧೀಶ ಹಾಗೂ ಮಾಜಿ ಸಂಸದ ಎನ್ವೈ ಹನುಮಂತಪ್ಪ ಅವರು ಲೋಕಾರ್ಪಣೆಯನ್ನ ಮಾಡಿದರು. ನಂತರ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳ ಜೀವೈಕ್ಯ ಸ್ಥಳವಾದ ಹೊರಮಠ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಅವರು ಭೇಟಿ ನೀಡಿ ವಾಲ್ಮೀಕಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿದರು. ನಂತರ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕ ದೇವೇಂದ್ರಪ್ಪ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದ್ರಾಕ್ಷಾರಸ ನಿಗಮ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಬಿ ಯೋಗೇಶ್ ಬಾಬು ಅವರು ಕೂಡ ಮಾತನಾಡಿದರು. ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಕುರಿತು ಎಲ್ಲ ಗಣ್ಯರು ಮಾತನಾಡಿದರು. ವರದಿ ಹರೀಶ್ ನಾಯಕನಹಟ್ಟಿ.
ನಮ್ಮ ಕಾರ್ಯಕ್ರಮದ ಒಂದು ಶುಭಾಶಯಗಳನ್ನು ತಿಳಿಸಿ ಅನ್ಯ ಕಾರ್ಯದ ನಿಮಿತ್ತ ತೆರಳಿರ್ತಕ್ಕಂಥ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅವರೇ ಹಾಗೂ ದೇವೇಂದ್ರಪ್ಪ ಅವರೇ, ನಾಗರೆಡ್ಡಿ ಅಣ್ಣನವರೇ, ವಿಧಾನ ಪರಿಷತ್ತಿನ ಮಾಜಿ ಶಾಸಕರಾಗಿರ್ತಕ್ಕಂಥ ಜಯಮ್ಮ ಬಾಲರಾಜ್ರವರೇ, ರಘುಮೂರ್ತಿ ಅವರೇ, ಗೋವಿಂದಪ್ಪ ಅವರೇ, ಸೂರ್ಯ ಅವರೇ, ದಿನೇಶ್ ಗೌಡ್ಗೇರ್ ಅವರೇ ಹಾಗೂ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ಎಲ್ಲ ನಿರ್ದೇಶಕರೇ, ಪದಾಧಿಕಾರಿಗಳೇ, ನಾಯಕನಹಟ್ಟಿ ಹೋಬಳಿಯ ಸಮಸ್ತ ವಾಲ್ಮೀಕಿ ಸಮುದಾಯದ ಬಂಧುಗಳೇ ಹಾಗೂ ನಾಯಕನಹಟ್ಟಿ ಹೋಬಳಿಯ ಇತರೆ ಸಮುದಾಯದ ಬಂಧುಗಳೇ, ಇವತ್ತು ಬಹಳ ಪವಿತ್ರವಾದಂತಹ ದಿನ, ಸೀಗಿ ಹುಣ್ಣಿಮೆ. ಇವತ್ತು ನನಗೆ ಬಹಳ ಜನ ಹೇಳಿದ್ರು, ವಾಲ್ಮೀಕಿ ಪ್ರತಿಮೆಯನ್ನ 3ನೇ ತಾರೀಕು ತರ್ತಾರೆ, ಅವತ್ತು ಪೂಜೆ ಮಾಡ್ತಾರೆ, ಪ್ರತಿಷ್ಠಾಪನೆ ಮತ್ತು ಏನು ಹೋಮ ಕಾರ್ಯಗಳು 7ನೇ ತಾರೀಕು ಇಟ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಆ ಪ್ರತಿಮೆ ಕೂಡ ಬಂದಿರೋದು ಸರಿಯಾಗಿ ಸೀಗಿ ಹುಣ್ಣಿಮೆ ದಿನನೇ ನಾಯಕನಹಟ್ಟಿ ಪಟ್ಟಣಕ್ಕೆ ಬಂದಿರೋದು ನೋಡಿದ್ರೆ ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರು ಹುಟ್ಟಿರ್ತಕ್ಕಂಥ ದಿನ ಎಷ್ಟು ಪವರ್ಫುಲ್ ಅನ್ನೋದನ್ನ ನಾವೆಲ್ಲರೂ ಮನಗಾಡಬೇಕಾದ ಬಂಧುಗಳೇ. ಯಾಕಪ್ಪ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ಬಂಧುಗಳು ಅಲ್ಲಿ ಜಗಳೂರಿನ ಶಾಸಕರು ಬಹಳ ಸವಿಸ್ತಾರವಾಗಿ ಹೇಳಿದ್ದಾರೆ, ನಾಗರೆಡ್ಡಣ್ಣವ್ರು ಹೇಳಿದ್ರು. ಅವರನ್ನ ಇವತ್ತು ಈ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿನೇ ಕರೆದಿರ್ತಕ್ಕಂಥದ್ದು ಅನೇಕ ವಿಚಾರಗಳನ್ನ ತಿಳ್ಕೊಳ್ಳುವಂತ ಒಂದು ಉದ್ದೇಶದಿಂದ. ಹಾಗಾಗಿ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಅವರೊಂದು ಮಾತು ಹೇಳಿದ್ರು, ಜನನಿ ಜನ್ಮಭೂಮಿಶ್ಚ ಮಾತೃಭೂಮಿ ಸ್ವರ್ಗದಪಿ ಅಂತಂದು ಹೇಳ್ಬಿಟ್ಟು, ನಮಗೆ ಜನ್ಮ ಕೊಟ್ಟಂತಹ ತಾಯಿ ಮತ್ತು ನಾವು ಜನಿಸಿದಂತಹ ನಮ್ಮ ಪುಣ್ಯ ಭೂಮಿ ಅವು ಸ್ವರ್ಗಕ್ಕೆ ಸಮಾನ.
ವಾಲ್ಮೀಕಿಯವರ ಪುತ್ಥಳಿಯನ್ನು ಇವತ್ತು ಅನಾವರಣ ಮಾಡಿ ಇವತ್ತು ಅವರ ಆದರ್ಶಗಳನ್ನು ಪ್ರಚುರ ಮಾಡ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಕೆಲಸ ಇವತ್ತು ನಡೆದಿದೆ.
ಬೆಳಗ್ಗೆಯಿಂದಲೂ ಸಾಕಷ್ಟು ಸಮಯ ಆಗಿದೆ, ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಮಹರ್ಷಿ ವಾಲ್ಮೀಕಿಯವರ ಬಗ್ಗೆ ಮಾತನಾಡಲಿಕ್ಕೆ ಹೋದರೆ ದಿನಗಳಷ್ಟು ಬೇಕಾಗ್ತದೆ. ಅದರಿಂದ ಇವತ್ತು ನಾನು ಇಷ್ಟೇ ಹೇಳೋದು, ಇವತ್ತು ಅವರೇನು ನಮ್ಮ ಮುಂದೆ ಅವರ ಆದರ್ಶಗಳನ್ನು, ತತ್ವಗಳನ್ನು ನಮಗೆ ಬೋಧನೆ ಮಾಡಿದ್ದಾರೆ, ಅದನ್ನು ನಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅವರ ಬರೆದಿರ್ತಕ್ಕಂಥ ಇಡೀ ಪ್ರಪಂಚಕ್ಕೆ ಸೀತಾಮಾತೆಯನ್ನ ಶ್ರೀರಾಮಚಂದ್ರನ ಪರಿಚಯ ಮಾಡಿರ್ತಕ್ಕಂಥ ಮಹಾನ್ ಮಹರ್ಷಿಯವರಿಗೆ ನಾವು ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಸಾಧ್ಯ ಆಗ್ತದೆ. ನಾಯಕನಹಟ್ಟಿ ಹೋಬಳಿ ಬಹಳಷ್ಟು ಒಳ್ಳೆಯ ಹೋಬಳಿ. ಇಲ್ಲಿರ್ತಕ್ಕಂಥ ಎಲ್ಲ ಜನನೂ ಸಹ ಉತ್ತಮವಾಗಿರ್ತಕ್ಕಂಥದನ್ನು ಅನೇಕ ವರ್ಷಗಳಿಂದ ನೋಡ್ಕೊಂಡ್ಬಂದಿದ್ವಿ. ಅದರಲ್ಲೂ ವಿಶೇಷವಾಗಿ ನಮ್ಮ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯ ಭಕ್ತರ ಆರಾಧಕರು ತುಂಬ ಈ ಭಾಗದಲ್ಲಿ ಇರೋದ್ರಿಂದ ನಾನು ಗಮನಿಸಿದ್ದೇನೆ. ಈಗ ತಾನೇ ಬೆಳಗ್ಗೆ ನಾನು ಹಿರಿಯೂರಲ್ಲೂ ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವವನ್ನು ಮತ್ತು ಚಿತ್ರದುರ್ಗದಲ್ಲಿ ಅಲ್ಲೂ ಸಹ ವಾಲ್ಮೀಕಿಯ ಭವನವನ್ನು ಸುಮಾರು 10 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರೋದು ಕೂಡ ಇವತ್ತು ಲೋಕಾರ್ಪಣೆ ಮಾಡಿರ್ತಕ್ಕಂಥ ಮತ್ತು ತಡವಾಗಿ ಇಲ್ಲಿ ಬಂದಿದ್ದೇನೆ. ಖಂಡಿತವಾಗಿ ಬರ್ತಕ್ಕಂಥ ದಿನದಲ್ಲಿ ಮಹರ್ಷಿ ವಾಲ್ಮೀಕಿಯವರ ಆಶೀರ್ವಾದದಿಂದ ನಮಗೂ ನಿಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಈ ನಮ್ಮ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಶಾಂತಿ ನೆಲೆಸಲಿ ಅನ್ನೋ ಮಾತನ್ನು ಹೇಳಿ ಎಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ಒಂದು ವೇದಿಕೆಯಲ್ಲಿ ಪಕ್ಕದ ಜಗಳೂರು ಕ್ಷೇತ್ರದ ಶಾಸಕ.